ಆಮೇಲೆ ಹೋಗಿ ನೀವು ಏನಾಗ್ತೀರಾ? ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಅಲ್ಲಾಹನ ಸಂತರನ ಸ್ಥಾನ ನೀವು ಪಡ್ಕೊಂತೀರಾ, ಅಲ್ಲಾಹನ ಸಂತರ ಸ್ಥಾನ ಪಡ್ಕೊಂತೀರಾ. ಇವತ್ತು ನಾವು ಎಲ್ಲೆಲ್ಲಿ ಹೋಗಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ತಿನ ಕರಾಮತ್ ನಾವು ಎಲ್ಲಿ ನೋಡ್ಕೊಳಕತ್ತೀವಿ? ಢೋಕ್ಲು ಬಾಬಾ ಕಡೆ, ಹಾ ಫೋಕು ಬಾಬಾ ಕಡೆ ಹೋಗಿ ನಾವು ನೋಡಕ್ ಕುಂತಿದೀವಿ. ಹಾ ಅಂತ ಅಂತ ಜನರ ಕಡೆ ಹೋಗಿ ನಾವು ನೋಡ್ಕೊಂಡು ಮಂಜಾಗ ದೇವ್ರಂತೆ, ಅದೇ ಇದೆ ಅಂತೆ, ಅಲ್ಲಾಹ್ ಗುರಿ ಇವ್ರ ದೇವರಲ್ಲ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರು ಹೇಗಿದ್ರು? ಭಯ ಪಟ್ಕೊಂತಿದ್ರು, ಅಲ್ಲಾಹನಿಂದ ಭಯ ಪಟ್ಕೊಂತಿದ್ರು. ಪ್ರಪಂಚದಲ್ಲಿ ಕಷ್ಟ ಬಂದಿದ್ರೆ ಅಲ್ಲಾಹನ ದಾರಿ ಬಿಟ್ಟು ಯಾವತ್ತು ದೂರ ಆಗ್ತಿದ್ದಿಲ್ಲ. ಮೊದ್ಲಿಗೆ ತಕ್ಷಣ ಬಂದು ಇದು ಪ್ರಪಂಚನಪ್ಪ, ಈ ಪ್ರಪಂಚ ಜೀವನ ಮಾಡ್ಬೇಕಂತ ಕಷ್ಟ ದುಃಖದಲ್ಲಿ ಎಲ್ಲಾ ಸಹಿಸ್ಕೊಂಡು ಜೀವನ ಮಾಡ್ಬೇಕನ್ನೋ ಅವ್ರಿಗೆ ನೆನಪಿತ್ತು. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಎಷ್ಟು ದೊಡ್ಡವಾದ ಮಾತು ಹೇಳಿದ್ರು ನೋಡ್ರಿ ಪ್ರೀತಿಯ ಸಹೋದರರಿ. ಇವತ್ತು ನಾವು ಪ್ರೀತಿ ಮಾಡ್ತೀವಿ, ಬರೀ ಹೆಸರಿಗಾಗಿ ಪ್ರೀತಿ ಮಾಡೋರು ಆಗ್ಬಾರ್ದು. ಗ್ಯಾರ್ವಿ ಶರೀಫ್ ಮಾಡ್ರಿ, ಬಕ್ರಾವನ್ನು ಜವಾಬ್ ಮಾಡ್ರಿ, ಊಟ ಮಾಡಿಸ್ರಿ, ತಿನ್ನಸ್ರಿ, ಖತ್ಮ ಖಾದ್ರಿಯ ಗೌಸಿಯಾತ್ ಶರೀಫ್ ಎಲ್ಲ ಮಾಡಿಸಿದ್ದು ಒಳ್ಳೆವಾದ ಕೆಲಸ, ಇದು ಬರ್ಕತ್ತಿನ ಕೆಲಸಗಳು. ಆದರೆ ನಮಾಜ್ ಬೇ ನಮಾಜ್ ಆಗಿ ಇಂತಹ ಎಲ್ಲ ಕೆಲಸಗಳು ನಾವು ಮಾಡಬಾರ್ದು. ಇದರಿಂದ ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ಅವರು ಸಂತೋಷ ಪಡ್ಕೊಳ್ಳೋದಿಲ್ಲ, ಅವರು ಸಿಟ್ಟಾಗ್ತಾರ, ಅವರು ಸಿಟ್ಟಾಗ್ತಾರೆ. ಏನು ಉತ್ತರ ಕೊಡ್ತೀರಾ ಅಬ್ದುಲ್ ಖಾದರ್ ಜೀಲಾನಿ ಅವರು? ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ಅವರು ಎಂತಹ ಮುತ್ತಕಿದ್ರು ನಮಾಜಿನ ಒಳಗೆ. ಬರೇ ಒಂದು ವಜೂನಿಂದ ನಲ್ವತ್ತು ದಿನ ತನಕ ಅದೇ ವಜೂನಿಂದ ಇಶಾ ನಮಾಜನ್ನು ಮಾಡಿದ್ರಂತೆ ಅವರು. ಒಂದೇ ವಜೂನಿಂದ ನಲ್ವತ್ತು ದಿನ ತನಕ ಇಶಾ ನಮಾಜ್ ಮಾಡಿದ್ರು ಅವರು. ನೋಡ್ರಿ ಎಂತಹ ಮುತ್ತಕಿ ಇದ್ರು ಒಂದೇ ವಜೂನಿಂದ. ಇವತ್ತು ನಾವು ವಜೂ ದೂರು, ಅಲ್ಲಾಹು ಅಕ್ಬರ್, ಬಾರಿ ಅಪ್ಪ ಸ್ವಲ್ಪ ಏನಾದ್ರೂ ನಮಾಜ್ ಕಡೆ, ಹಜರತ್ ನಾನು ಪಾಕಿಲ್ಲ. ಬಾರಿ ಮನೆಯಲ್ಲಿ ಒತ್ತಿಗೆ ಮಾಡಕ್ ಕುಂತಿದಾರ, ಹಜರತ್ ನಾನು ಪಾಕಿಲ್ಲ. ಬಾರಿ ಮನೆಯಲ್ಲಿ ಸ್ವಲ್ಪ ಏನೋ ಮಜ್ಲಿಸ್ ಓದ ಓದಸಾಕ್ ಕುಂತಿದಾರ, ನಾನು ಪಾಕಿಲ್ಲ. ಎಷ್ಟು ದರಿದ್ರದಾರ ಜನರು. ಕುರಾನ್ ಮಸ್ಜಿದ್ನಲ್ಲಿ ಶರೀಯತ್ನಲ್ಲಿ ಏನ್ ಹುಕ್ಮ ಬಂದಿದೆ? ಮನಿ ಒಳಗೆ ಬೇಬರ್ಕತಿ, ಮನಿ ಒಳಗೆ ದುಃಖಗಳು ಕಷ್ಟಗಳು ಬರೋದು ಕಾರಣ ಏಕೆ? ಅದರ ಮೊದಲೇ ಪಾಯಿಂಟ್ ಹೇಳಿದ್ರು, ತಸ್ವೀರುಗಳು ಅಂದ್ರೆ ಫೋಟೋಗಳು, ಮುಖದ ಫೋಟೋಗಳು, ಮುಖವಿನ ಫೋಟೋಗಳು ಇದ್ದರೆ ರಹಮತಿನ ಫರಿಷ್ಠಗಳು ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೆ ಬರೋದಿಲ್ಲ ಅಂತೆ. ನಿಮ್ಮ ಮನೆಯಲ್ಲಿ ಬರೋದಿಲ್ಲ. ಈಗ ರಹಮತಿನ ಫರಿಷ್ಠಗಳೇ ನಿಮ್ಮ ಮನೆಯಲ್ಲಿ ಬರಾಕುಂತಿಲ್ಲ ಅಂದ್ರೆ ಮತ್ತು ರಹಮತ್ ಎಲ್ಲೇ ಬರ್ತೈತಿ, ಸುಖ ಎಲ್ಲೇ ಸಿಗ್ತೈತಿ? ಇದು ಮೊದಲೇ ಪಾಯಿಂಟ್ ಹೇಳು ಶರೀಯತ್ನಲ್ಲಿ. ಎರಡನೇದು ನಾಪಾಕಿ, ಮನೆ ಒಳಗೆ ಯಾರು ನಾಪಾಕ್ ಇರ್ತಾರ. ಇವತ್ತು ನೋಡ್ರಿ ಎಷ್ಟು ಜನರಿದ್ದಾರ ನಾಪಾಕ್. ಅದು ಯಾವ ರೀತಿ ಪ್ರಾಣಿ ಎದ್ದು ನಿಂತು ಹುಚ್ಚಿ ಒಯ್ತೈತಿ, ಅದೇ ರೀತಿ ಹಾ ಜಳ ಜಳ ಹುಚ್ಚಿ ಒಯ್ದು ಜೀಪ್ ಎಬಸ್ಕೊಂಡ್ ಬಂದ್ಬಿಡೋದಲ್ಲಿ ಆಯ್ತು. ಶರೀಯತ್ನಲ್ಲಿ ನಡವಳಿಕೆ ಇದೆ. ಈ ರೀತಿ ಏನಾದ್ರೂ ಇಸ್ತಿಂಜ ಬಂದಿದ್ರೆ ಹುಚ್ಚವಾಗಿ ಬಂದ್ರೆ ಈ ರೀತಿ ಕುಂತ್ಕೊಂಡು ಹುಚ್ಚಿ ಮಾಡಬೇಕು, ಇಸ್ತಿಂಜ ಮಾಡಬೇಕು. ಅದಾಗಿನ ನಂತರ ನೀರು ಹಾಕೋಬೇಕು, ಪಾಕ್ನಲ್ಲಿ ಇರ್ಬೇಕು, ನಾಪಾಕ್ ಆಗಬಾರ್ದು. ಇಸ್ತಿಂಜ ಮಾಡಿ ಬಂದಿದ ನಂತರ ನಿಮ್ಮ ಕಾಲುವನ್ನು ತೊಳ್ಕೋಬೇಕು, ಕೈವನ್ನು ತೊಳ್ಕೋಬೇಕು. ಎಷ್ಟು ಪವ್ಯ ಒಳ್ಳೆ ಒಳ್ಳೆ ವಾದ ಸಂದೇಶ ಕೊಟ್ಟಿದ್ದಾರ ನಮ್ಮ ಜನರೇನು. ನಮ್ಗೆಲ್ಲಾ ಗೊತ್ತಿತ್ತು, ಏನ್ ಗೊತ್ತಿತ್ತಿ? ಹಿಡಿದು ಕೇಳಿದ್ರೆ ಒಂದು ಸರಿಯಾಗಿ ಪ್ರಶ್ನೆ ಬರಂಗಿಲ್ಲ ಇವ್ರಿಗೆ. ಮಾತಾಡ್ ನೋಡಿದ್ರೆ ಉದ್ದ ಲಂಬ ಮಾತಾಡ್ತಾರ, ಎಲ್ಲಾ ಗೊತ್ತೈತಿ ದೀನ ಬಗ್ಗೆ.
ಬಹಳಷ್ಟು ಮಸ್ತ್ರಿಗಳಿದೆ ಶರೀಯತ್ನಲ್ಲಿ. ಹಾಗೆ ಒಂದು ಎರಡು ಅಚ್ಚ ಕೇಳಿದ ನಂತರ ನಮ್ಗೆ ಎಲ್ಲಾ ಗೊತ್ತಿದೆ ಅಂತ ಹೇಳಕ್ ಬರಂಗಿಲ್ಲ. ಹುಡುಕಾಡಿದ್ರೆ ಬಹಳಷ್ಟು ತಪ್ಪುಗಳು ಬರಬಹುದು ಪ್ರೀತಿಯ ಸಹೋದರರೇ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ತಕ್ವನಲ್ಲಿ ಇರ್ತಿದ್ರು. ನಾನು ಬೇ ಬರ್ಕತೆ ಬಗ್ಗೆ ಹೇಳಕ್ ಮನೆಯಲ್ಲಿ ಬೇ ಬರ್ಕತೆ ಯಾವಾಗ ಬರ್ತದೆ? ನಾಪಾಕ್ ಇದ್ದಿದ ನಂತರ. ನಾಪಾಕ್, ಅಲ್ಲಾಹು ಅಕ್ಬರ್. ಹೆಣ್ಣು ಮಕ್ಕಳು ನಾಪಾಕ್, ಮನೆಯಲ್ಲಿರುವ ಹಿರಿಯರು ನಾಪಾಕ್, ಮಕ್ಕಳು ನಾಪಾಕ್, ಹುಡುಗಿಯರು ನಾಪಾಕ್, ಎಲ್ಲರೂ ನಾಪಾಕ್. ಒಂದಿನರ ಪಾಕ್. ಯಾವಾಗ ನಾವು ಪಾಕಿ ಆಗ್ತೀವಿ? ಶುಕ್ರವಾರ ಬಂದರೆ ಪಾಕ್ ಆಗ್ತೀವಿ. ಮನೆಯಲ್ಲಿ ಒಕ್ಕೆ ಮಾಡಕ್ ಕುಂದಿರ ಅಂದ್ರೆ ಪಾಕ್ ಆಗ್ತೀವಿ. ಮನೆಯಲ್ಲಿ ಏನಾದ್ರೆ ಮಂತ್ರಿ ಸೋದ ಸೋತ ಕುಂದೀವಿ, ಅವಾಗ ಪಾಕ್ ಆಗ್ತೀವಿ. ಪ್ರೀತಿಯ ಸಹೋದರರೇ, ನಮ್ಗೆ ಪಾಕಿ ನಮಾಜ್ಗಾಗಿ ಪಾಕಿ ಕೊಟ್ಟಿಲ್ಲ, ಸಾಯ ತನಕ್ಕೆ ಪಾಕ್ ಸಾಫ್ ಅಂತ ಇರ್ಬೇಕಂತ ನಮ್ಗೆ ಇಸ್ಲಾಂನಲ್ಲಿ ಹುಕ್ಮ ಕೊಟ್ಟಿದೆ. ಪಾಕ್ ಸಾಫ್ ಇರ್ಬೇಕಂತ ಹುಕ್ಮ ಬಂದಿದೆ ಇಸ್ಲಾಂನಲ್ಲಿ. ಬಹಳ ಅಫ್ಸೋಸಿನ ಮಾತು ಪ್ರೀತಿಯ ಸಹೋದರಿ. ಎಷ್ಟೋ ಜನರು ಇವತ್ತು ಮನೆಯಲ್ಲಿ ನಾಪಾಕ್ ಆಗಿರ್ತಾರ. ಯಾವಾಗ ನಮ್ಗೆ ಮನಸ್ಸಿಗೆ ದುಃಖ ಆಗ್ತಿದ್ ಗೊತ್ತಾ? ಒಳ್ಳೆ ದಾರಿಯಲ್ಲಿ ಕರೆದಿದ್ರೆ ನಾಪಾಕದೀವಿ, ನಾಪಾಕದೀವಿ. ಮನೆಯಲ್ಲಿ ಬ್ಯಾರೆ ಯಾರು ಲಿಂಬೆಹಣ್ಣು ಒಗೆದು ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಜಾದು ಮಂತ್ರ ಆಗಿಲ್ಲ. ಅತಿ ದೊಡ್ಡವಾದ ಜಾದು ಮಂತ್ರ, ಅತಿ ದೊಡ್ಡವಾದ ದೇವನ ಕೆಲಸ ಇದೇ ವ್ಯಕ್ತಿ ತಾನೆ. ಯಾರು ನಾಪಾಕಿದಾರ, ಇವನೇ ದರಿದ್ರ ಅದನ್ನ ಮನೆ ಒಳಗೆ, ಇವನಿಂದನೇ ನಾಪಾಕ್ ಬರಾಕ್ ಕುಂತಿದೆ, ಇವನಿಂದನೇ ಮನಿದು ಎಲ್ಲ ಬರಕತ್ ದೂರ ಆಗುತ್ತಿದೆ. ಬ್ಯಾರೆ ಯಾವ್ದು ಲಿಂಬೆ ಹಣ್ಣಿಂದ ಇಲ್ಲ. ಇದು ನಮ್ಮ ಭಾವನೆ, ನಾವ್ ನೋಡಂಗಿಲ್ಲ. ಬ್ಯಾರೆ ಮೇಲೆ ಹಿಂಗ್ ನೋಡಿದೀವಿ, ಯಾಕೆ ಅಡ್ಡಾಡಿ ನೋಡುವ, ಏನಾದ್ರೂ ಲಿಂಬೆ ಹಣ್ಣು ಒಗ್ದಿರಬಹುದು, ಇದು ಎಷ್ಟು ನಮ್ಗೆ ಗೊತ್ತು. ಮನೆಯಲ್ಲಿ ನೋಡಿದ್ರೆ ಹೆಣ್ಮಕ್ಳು ನಾಪಾಕದಾರ, ಮಗನೇ ನಾಪಾಕದನ, ಇವನೇ ನಾಪಾಕದನ. ಮತ್ ಬ್ಯಾರೆ ಮೇಲೆ ದೃಷ್ಟಿ, ಅವ್ರ ಲಿಂಬೆ ಹಣ್ಣು ಒಗ್ದ್ರು, ಅವ್ರ ಮೆಣಸಿನ್ಕಾಯಿ ಒಗಿದ್ರು, ಬ್ಯಾರೆ ಮೇಲೆ ಎದ್ದು ಹೋಗ್ತೀರಾ ಪ್ರೀತಿಯ ಸಹೋದರರೇ. ನೀವು ಪಾಕಾಗ್ರಿ, ನೀವು ಸ್ವಚ್ಛತಿರ್ರಿ, ಸುನ್ನತಿನ ಪ್ರಕಾರ ವಸು ಮಾಡಿ ಗುಸುಲ್ ಮಾಡಿ, ನೀವು ನಮಾಜ್ ಮಾಡಿದ್ರೆ ಅಷ್ಟೇ ಪಾಕ್ ಇರೋದು ಪ್ರಯತ್ನ ಮಾಡ್ರಿ, ಪಾಕ್ ಇರೋದು ಪ್ರಯತ್ನ ಮಾಡ್ರಿ. ಮನೆಯಲ್ಲಿ ನಾವು ಯಾವತ್ತು ನಾಪಾಕ್ ಆಗಬಾರ್ದು, ಈ ರೀತಿ ಇರೋದು ಪ್ರಯತ್ನ ಮಾಡ್ರಿ. ಅವಾಗ ನೋಡ್ರಿ ನಿಮ್ ಮನೆಯೊಳಗೆ ಎಷ್ಟು ಶಾಂತಿ ಸಿಗ್ತೈತಿ. ಮೊದ್ಲೇ ಮಾತು ಏನು? ಈಮಾನ್ ಅಲ್ಲದೀನ ಆಮನು. ಈಮಾನ್ ಬಾಳು ಕಡಿಮೆ ಇದೆ, ಈಮಾನಿನ ಶಕ್ತಿ ಬಾಳು ಕಡಿಮೆ ಆಗಿದೆ ನಮ್ಮ ಜನರ ಒಳಗೆ. ಬಾರಿಯಪ್ಪ ಈಮಾನ್ ತಗೊಂಡ್ ಬಾರಿ, ನಮ್ ನೆಮ್ ನೆಮ್ಕೆ ಇಟ್ಕೊಂಡಿದ್ರ ಮೇಲೆ ಅಂದ್ರೆ ಇಲ್ಲ. ಅದು ನಾವು ಹೆಂಗ್ ನಂಬೇಕು? ಅದು ನಾವು ಹೆಂಗ್ ನಂಬೇಕು? ಅಲ್ಲಾಹು ಅಕ್ಬರ್. ಎಂತ ಅಂತ ಇವತ್ತು ಪ್ರಪಂಚದಲ್ಲಿ ಎಂತ ಅಂತ ಜನರಿದಾರ. ಪವಿತ್ರವಾದ ಪ್ರಪಂಚದಲ್ಲಿ ವಸ್ತುಗಳು ತೋರಿಸಿದ್ರೆ ನಂಬಿಕೆ ಇಲ್ಲ ಪ್ರಪಂಚದ ಜನರಿಗೆ. ಪವಿತ್ರವಾದ ವಸ್ತುಗಳು ತೋರಿಸಿದ್ರೆ ನಂಬಿಕೆ ಇಲ್ಲ ಜನರಿಗೆ. ಇಂತಹ ಪರಸ್ ನಮ್ಮ ಜನರಿನ ಅಲ್ಲಾಹ್ ಈ ರೀತಿ ನಮ್ಮ ಜನರ ಹಾಲಾತಾಗಿದೆ. ಇವತ್ತಿನ ಸಿಕ್ರಿಂಟು ಹಜರತ್ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಅಲ್ಲದೀನ ಆಮನು ಯತ್ತಕೂನ್. ಮೊದಲಿಗೆ ಈಮಾನರಾದ್ರಿ. ಈಮಾನ್ ನೀವು ತಂದಿದ್ರೆ ಆಮೇಲೆ ನೀವು ಸ್ವಚ್ಛತೆ ಆಗ್ತೀರಾ. ಅದು ಎಂತ ಈಮಾನ್? ಯಾವತ್ತು ನೋಡಿದ್ರೆ ಅಲ್ಲಾಹನ ಮೇಲೆ ನಿಮ್ಮ ನಂಬಿಕೆ ಪಕ್ಕ ಇರಬೇಕು. ಕಷ್ಟ ಬಂದಿದೆ ಅಲ್ಲಾಹನಿಂದ ಬಂದಿದೆ, ದುಃಖ ಬಂದಿದೆ ಅಲ್ಲಾಹನಿಂದ ಬಂದಿದೆ. ಇದು ಪ್ರಪಂಚ ಅಂದ್ರೆ ಬರೋದು ಹೋಗೋದನ್ನೇ. ನಾವು ಯಾವ್ದು ಕಾಯಮಿರಾಗ ಬಂದಿದ್ದೇವೆ, ಇವತ್ತಿನ ನಾಳೆ ನಾವು ಬಿಟ್ಟು ಹೋಗ್ಬೇಕು, ನಾವೇ ಬಿಟ್ಟು ಹೋಗ್ಬೇಕು. ಆದ್ರೆ ಹೋಗಿದ್ದ ನಂತರ ನಮ್ಮ ಹೆಸರಿಂದ ಒಳ್ಳೆ ರೀತಿ ಜನರ ನೆನಪು ಮಾಡಬೇಕು. ಅದು ಯಾವಾಗ ಹೆಸರು ನಿಮ್ಮ ಇದಾಗುತ್ತಿದೆ? ನೀವು ಸುನ್ನತೆ ಮೇಲೆ ಪಾಲನೆ ಮಾಡಿದ ನಂತರ.
ನೀವು ಸುನ್ನತಿ ಮೇಲೆ ಪಾಲನೆ ಮಾಡಿದ ನಂತರ ಅಲ್ಹಮ್ದುಲಿಲ್ಲಾ, ನಾನು ಮೊದಲೇ ಸಾರಿ ಹೇಳಿದ್ದೇನೆ, ಇದಕ್ಕಿಂತ ಮುಂಚೆ ಹೇಳಿದ್ದೇನೆ, ನಾನು ಎಲ್ಲೆಲ್ಲಿ ಬಯಾನ್ ಮಾಡಕ್ ಹೋಗಿದ್ಯಾ, ಅಲ್ಹಮ್ದುಲಿಲ್ಲಾ ನಾನು ಅವ್ರಿಗೆ ಪರಿಚಯ ಇಲ್ಲ, ಅವ್ರು ನನ್ಗೆ ಪರಿಚಯ ಇಲ್ಲ. ಫಸ್ಟ್ ಸಾರಿ ಹೋಗಿದ ನಂತರ ನಾವು ಪರಿಚಯ ಆಗಿದ್ದೀವಿ, ಭೇಟಿ ಆಗಿದ್ದೀವಿ. ಅವರು ಅಷ್ಟು ದೂರಿಂದ ಕಾಲ್ ಮಾಡಿ ಕರೆದು ನನ್ಗೆ ಪ್ರೀತಿ ಕೊಟ್ಟರು. ಇದು ನಂದು ಏನ್ ಅವಕಾಶ, ನಂದು ಏನಿಲ್ಲ ಅಲ್ಹಮ್ದುಲಿಲ್ಲಾ. ಆದ್ರೆ ಸ್ವಲ್ಪ ಜನರು ಇದ್ರ ಮೇಲೆ ಹೊಟ್ಟೆ ಕಿಚ್ಚು ಪಡ್ಕೊಂಡಿರಬಹುದು, ಅದು ನನ್ಗೆ ಏನಿಲ್ಲ. ನಾನು ಮೊದಲೇ ಸಾರಿ ಹೇಳಿಬಿಟ್ಟಿದ್ದೇನೆ, ವಮಿನ್ ಶರಿ ಹಾಸಿದಿನ್ ಇದಾ ಹಸದ್. ಕುರಾನ್ ಆಯತ್ ಓದ್ಕೊಂತ ಇರಿ, ಅಲ್ಲಾಹನ್ ಕಡೆ ದುವಾ ಮಾಡ್ತಾ ಇರಿ, ಯಾ ಅಲ್ಲಾ ನನ್ನನ್ನು ನೋಡಿ ಯಾರು ಹೊಟ್ಟೆ ಕಿಚ್ಚು ಪಡ್ಕೊಳಕ್ ಕುಂತಿದಾರ, ನೀನು ರಕ್ಷಣೆ ಮಾಡಿ ಅಲ್ಲ ಇಂಥ ಜನರಿಂದ. ಇದೇ ಆಯತ್ ಓದ್ತಾ ಇರಿ, ಯಾರು ಟೆನ್ಷನ್ ಇರಂಗಿಲ್ಲ. ಆದ್ರೆ ಹೇಳಿದ್ರು, ಇಷ್ಟು ದೂರ ದೂರ ಹೋಗಿ ನೀವು ಬಯಾನ್ ಮಾಡಿದ್ರೆ ಇಷ್ಟು ಇದಾಗುತ್ತಿದೆ, ಆದ್ರೆ ಎಷ್ಟು ಅಡ್ಡಾಡಕ್ ಕುಂತಿದಾರ, ನಂದು ಏನೋ ಅವಕಾತ್ರಿ ನಾನು ಹೋಗುದು, ನಾನು ಏನ್ರಿ ಅಲ್ಲಾಹು ಅಕ್ಬರ್. ನಾನು ಒಂದೇ ಮಾತು ಹೇಳುತ್ತೇನೆ, ಏನಂತ, ತೇರಿ ಇಷ್ಕ್ ಕಿ ಬದೌಲತ್ ಮುಜೆ ಜಿಂದಗಿ ಮಿಲಿ ಹೈ, ಯಾ ರಸೂಲ್ ಅಲ್ಲಾಹ್ ತೇರೆ ಇಷ್ಕ್ ಕಿ ಬದೌಲತ್ ಮುಜೆ ಜಿಂದಗಿ ಮಿಲಿ ಹೈ, ಮೇರಿ ಬಾತ್ ಬನ್ ಗಯಿ ಹೈ ತೇರಿ ಬಾತ್ ಕರ್ತೆ ಕರ್ತೆ, ಮೇರಿ ಬಾತ್ ಬನ್ ಗಯಿ ಹೈ ತೇರಿ ಬಾತ್ ಕರ್ತೆ ಕರ್ತೆ. ನಾನು ಸ್ವಂತನಿಂದ ಅಲ್ಲಿ ಹೆಸರು ಹೋಗಿ ಕೊಟ್ಟಿಲ್ಲ, ಇವ್ರು ನೀನು ನನ್ಗೆ ಕರೀರಿ ಅಂತೂ. ನಾನು ರಸೂಲಲ್ಲಾಹನ ಬಗ್ಗೆ ಮಾತಾಡ್ತಿದ್ದೆ, ಇವತ್ತು ರಸೂಲನ ಪ್ರೀತಿ ನನ್ಗೆ ಕರೆಸಿ ನನ್ಗೆ ಈ ರೀತಿ ಪ್ರಶ್ನೆ ಕೇಳಕ್ ಕುಂತಿದ್ದಾರ. ಮೇರಿ ಬಾತ್ ಬನ್ ಗಯಿ ಹೈ ತೇರಿ ಬಾತ್ ಕರ್ತೆ ಕರ್ತೆ. ರಸೂಲಲ್ಲಾಹಂಗಾಗಿ ಯಾರು ಮಾತಾಡಿದ್ರೆ ಅವ್ರ ಮಾತು ಕತೆನಾಗುತ್ತದೆ, ನೀವೇ ಆಗಿರಲ್ಲ ಅಂತಾರು, ಮುತ್ತಕ್ಕಿ ಆಗಿರಲ್ಲ, ಪರಿಹಜಾರ ಆಗಿರಲ್ಲ, ಯಾರು ಬೇಡ ಅಂದರು, ಯಾರು ಬೇಡ ಅಂದರು. ಆಗ್ಬೇಕಂದ್ರೆ ಬಹಳ ಶ್ರಮ ಪಡ್ಬೇಕು. ಬರ ಐದು ವಕ್ತ್ ನಮಾಜ್ ಮಾಡಿ ಹೊರಗಡೆ ಹೋಗಿ ಚೀಳಿ ಟಾಟಿ ಅದು ಹಚ್ಚಿದ್ರೆ ಅದು ಮುತ್ತಕ್ಕೆ ಆಗುದಿಲ್ಲ. ಅಲ್ಲಾಹನ್ ಮೇಲೆ ಒಂದು ಸಾರಿ ನಂಬಿಕೆ ಇಟ್ಕೊಂಡಿದ್ರಪ್ಪ ಅಂದರೆ ಅದು ಸಾಯತ್ ತನಕ ಅದೇ ರೀತಿ ದಾರಿ ಮೇಲೆ ಪಾಲನೆ ಮಾಡಬೇಕು. ನಮಾಜ್ಗೆ ಬಂದಿದ ನಂತರ ಬದಲಾವಣೆ, ಹೊರಗಡೆ ಹೋಗಿದ ನಂತರ ಬದಲಾವಣೆ, ಇದಕ್ಕೆ ಮುನಾಫಿಕ್ ಅಂತಾರ. ಏನಂತಾರ? ಮುನಾಫಿಕ್. ಕಾಡಿನ ಎರಡು ಮುಖದು ಇಲಿ ಮರಿ ಅಂತ ಹೇಳ್ತಾರಂತ ಜನರಿಗೆ. ಶರೀಯತ್ನಲ್ಲಿ ಇದು ಏನ ಲುಗತ್ನಲ್ಲಿ ಡಿಕ್ಷನರಿ ಅಂತಾರಲ್ಲ, ಅದರ ಒಳಗೆ ಮುನಾಫಿಕ್ನ ಅರ್ಥ ಏನ್ ಹೇಳಿದ್ದಾರೆ? ಕಾಡಿನ ಎರಡು ಮುಖದ ಇಲಿ ಮರಿ ಅಂತ ಹೇಳಿದಾರ ಅಂತ ಜನರಿಗೆ. ಈಚೆಗಡೆ ಬಂದಿದ್ರೆ ಒಂಥರ ಮಾತಾಡೋದು, ಅಚ್ಚಗಡೆ ಹೋಗಿದ್ರೆ ಒಂಥರ ಮಾತಾಡೋದು. ಈಚ ಕಡೆನೂ ತಬಲಾ ಮಾರ ಬಾರಿಸ್ತಾರ, ಅಚ್ಚ ಕಡೆ ತಬಲಾ ಬಾರಿಸ್ತಾರ, ಆದ್ರೆ ಮುಸಲ್ಮಾನ್ ಆದಾರ ಅಂತ ಜನರಿಗೆ ಮುನಾಫಿಕ್ ಅಂತಾರ. ಏನು ಮುನಾಫಿಕ್ ಅಂತಹ ಜನರಿಗೆ ವೈಲ್ ಅಂತ ಬಂದಿದೆ. ವೈಲ್, ಅಲ್ಲಾಹು ಅಕ್ಬರ್, ಕುರಾನ್ ನಲ್ಲಿ ಜಿಕ್ರ್ ಇದೆ, ತೋರಿಸ್ಬೇಕಂತ ತೋರಿಸ್ತೀನಿ, ನಾನು ಸ್ವಂತ ಹೇಳಕ್ ಕುಂತಿಲ್ಲ. ವೈಲ್ ಅಂತ ಬಂದಿದೆ. ವೈಲ್, ವೈಲ್ ಅಂದ್ರೆ ನರಕದ ಅತಿ ದೊಡ್ಡವಾದ ಶಿಕ್ಷೆದು ಜಗ ಅಂತ ಹೇಳಿದ್ದಾರೆ. ಅಂತಹ ಜನರಿಗೆ ಸಪರೇಟ್ ಬೆಂಕಿ ತಯಾರು ಮಾಡಿದಂತ ಅಲ್ಲಾಹ್ ಇಜ್ಜತ್ ನರಕನಲ್ಲಿ. ಮುನಾಫಿಕ್ ಜನರಿಗೆ ಸಪರೇಟ್ ಬೆಂಕಿ ತಯಾರು ಮಾಡಿದಂತ ಅಲ್ಲಾಹ್ ಇಜ್ಜತ್. ಇವತ್ತು ನಾವು ಹೆಸರಿಗೆ ಮುಸಲ್ಮಾನ್, ಇಲ್ಲಿ ಬಂದಿವಿ, ಆ ಹಿಂಗ್ರಿ ಹಂಗ್ ಮಾಡುದು, ಅಲ್ಲಿ ಹೋದಿವಿ ಅವ ಹಂಗ್ ಮಾಡಿದ ಹಿಂಗ್ ಮಾಡಿದ, ಇಂಥವ್ರು ಆಗ್ಬಾರ್ದು. ಒಂದು ಸಾರಿ ಹೇಳಿದಿರ ಲಬ್ಬೈಕ್ ಯಾ ರಸೂಲಲ್ಲಾಹ್, ನಾವು ಯಾವತ್ತು ನೋಡ್ರಿ ಹಕ್ಕಿನ ಮಾತು ಹೇಳ್ತೀವಿ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ತನ್ನ ಜೀವನ ಒಳಗೆ ಯಾವತ್ತು ನಮಾಜ್ ಬಿಟ್ಟಿದ್ದಿಲ್ಲ, ಅವರು ನಮಾಜ್ನ ಪಾಬಂದಿದ್ರು. ಇವತ್ತು ನಮ್ಮ ಮುಸಲ್ಮಾನರು ನಾವು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ನಂಬ್ತೀವಿ, ಆದ್ರೆ ನಮಾಜ್ ಬಿಟ್ಟು ದೂರ ಆಗಿದ್ದೀವಿ. ನಾಳೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಕೇಳಿದ್ರೆ ಉತ್ತರ ಏನ್ ಕೊಡ್ತೀರಾ? ನಾನು ಗ್ಯಾರವಿ ಶರೀಫ್ ಮಾಡೋದು ಫರ್ಜ್ ಅಂತ ಹೇಳಿದಿಲ್ಲ, ಬಕ್ರಾ ಜಬಾ ಮಾಡೋದು ಫರ್ಜ್ ಅಂತ ನಾನು ಹೇಳಿದಿಲ್ಲ, ಜನರಿಗೆ ಕರಸಿ ಊಟ ಮಾಡಿ ಅಂತ ನಾನು ಫರ್ಜ್ ಅಂತ ಹೇಳಿದಿಲ್ಲ.
ನನ್ನ ಮಜಾರ್ ಮಾಡಿ ಚಾದರ್ ಹಾಕ್ರಿ ಅಂತ ನಾನು ಫರ್ಜ್ ಅಂತ ಹೇಳಿದಲ್ಲ. ಅತಿ ದೊಡ್ಡದಾದ ಫರ್ಜು ನನ್ನ ರಸೂಲುಲ್ಲಾಹ್ ಅವರು ಹೇಳಿದ ಮಾತು ಯಾವುದು? ನಮಾಜ್ ಅಂತ ಹೇಳಿದ್ದಾರೆ, ಕುರ್ಆನ್ ತಿಲಾವತ್ ಹೇಳಿದ್ದಾರೆ, ಶರೀಯತ್ ಮೇಲೆ ಪಾಲನೆ ಅಂತ ಹೇಳಿದ್ದಾರೆ, ಏನೋ ಫರಾಯಿಸ್ಗಳು ಹೇಳಿದ್ದಾರೆ, ಅದರ ಮೇಲೆ ನೀವು ಪಾಲನೆ ಮಾಡಬೇಕು ಅಂತ ಎಲ್ಲಾ ತರ ತಿಳಿಸಿ ಹೇಳಿದ್ದಾರೆ. ಇವತ್ತು ನಮ್ಮ ಜನರು ನಮಾಜ್ನ ದೂರಾಗಿ ಗೌಸೆ ಪಾಕ್ ಗೌಸೆ ಪಾಕ್ ಹೆಸರು ತಗೊಳಕ್ ಕುಂತಿದ್ದಾರ. ಪ್ರೀತಿಯ ಸಹೋದರರೇ, ಗೌಸೆ ಪಾಕ್ ಗೌಸೆ ಪಾಕ್ ಹೆಸರು ತಗೋದ್ರಿಂದ ನೀವು ಗೌಸೆ ಪಾಕ್ ಆಗೋದಿಲ್ಲ. ಬಹಳಷ್ಟು ಎಕ್ಸಾಂಪಲ್ ಕೊಡೋದಕ್ಕೆ ಬಹಳಷ್ಟು ಇದೆ, ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಬರೀ ಸಲ್ಮಾನ್ ಖಾನ್ ಸಲ್ಮಾನ್ ಖಾನ್ ಹೇಳಿದ್ರೆ ನೀವು ಸಲ್ಮಾನ್ ಖಾನ್ ಆಗೋದಿಲ್ಲ. ಸಲ್ಮಾನ್ ಖಾನ್ ಆಗ್ಬೇಕಂದ್ರೆ ಬಹಳಷ್ಟು ನೀವು ಶ್ರಮ ಪಡಬೇಕು. ಗೌಸೆ ಪಾಕ್ ಆಗ್ಬೇಕಂದ್ರೆ, ಗೌಸೆ ಪಾಕ್ನ ಪ್ರೀತಿ ಪಡ್ಕೋಬೇಕಂದ್ರೆ ಮೊದಲಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ನೀವು ಸಂತೋಷ ಪಡ್ಕೋಬೇಕು, ಅಲ್ಲಾಹನ ಹುಕ್ಮ ಕೊಟ್ಟಿರೋ ಪಾಲನೆ ಮಾಡಬೇಕು. ಆಮೇಲೆ ಹೋಗಿ ನೀವು ಪ್ರೀತಿಯ ಸಹೋದರರೇ, ಗೌಸೆ ಪಾಕಿನ ರಹಿಮತಿನ ದೃಷ್ಟಿ ನಿಮ್ಮ ಮೇಲೆ ಬರುತ್ತದೆ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಅವ್ರ ತಂದೆ ತಾಯಿ ಬಗ್ಗೆ ನೀವು ಕೇಳಿದ್ರ, ತಂದೆಯರು ಎಂತಾರಿದ್ರು? ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ಅವ್ರ ತಂದೆಯರು ಹಜರತ್ ಅಬು ಮೂಸಾ ಅಂತ ಅವ್ರ ಹೆಸರಿತ್ತು. ಜಂಗಿ ದೋಸ್ತ್, ನಾನು ಹೋದ ವರ್ಷ ಹೇಳಿದ್ದೇನೆ, ಒಳ್ಳ ಮಳೆ ಅದೇ ಹೇಳಿದ್ರೆ ಮತ್ತು ಟೈಮ್ ಜಾಸ್ತಿ ಆಗುತ್ತಿದೆ, ಶಾರ್ಟ್ಕಟ್ ಹೇಳಿ ನಾನು ಮುಂದೆ ಹೋಗೋದು ಪ್ರಯತ್ನ ಮಾಡುತ್ತೇನೆ. ಹಜರತೆ ಅಬು ಮೂಸಾ ಅವ್ರದ್ದು ಹೆಸರಿತ್ತು, ಹಜರತೆ ಅಬು ಮೂಸಾ. ಮತ್ತು ಅವ್ರದ್ದು ತಾಯಿ ಹಜರತೆ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಅವ್ರ ತಾಯಿ ಯಾರು? ಉಮ್ಮುಲ್ ಖೈರ್ ಫಾತಿಮಾ, ಉಮ್ಮುಲ್ ಖೈರ್ ಅಂತ ಅವ್ರ ಹೆಸರಿತ್ತು. ಪ್ರೀತಿಯ ಸಹೋದರರೇ, ಮುತ್ತಕಿ ತಂದೆಯರು ಇದ್ದಾರೆ, ಮುತ್ತಕಿ ತಾಯಿಯರು ಇದ್ದಾರೆ. ತಂದೆಯರು ಎಂತಾರು? ಬರೇ ಯಾವತ್ತು ಜೀವನ ಒಳಗೆ ಬರೀ ರೋಜಾ ಇಡ್ತಿದ್ರು, ಏನು ರೋಜಾ ಜಾಸ್ತಿ ಇಡ್ತಿದ್ರು, ತನ್ನ ನಫ್ಸಿಗೆ ಏನು ಸಾಯಿಸ್ತಿದ್ರು, ತನ್ನ ನಫ್ಸಿನ ಜೊತೆ ಯುದ್ಧ ಮಾಡ್ತಿದ್ರು. ಹಜರತೆ ಅಬ್ಬು ಹಜರತೆ ಅಬ್ಬು ಮೂಸಾ ಸೋಮೈ ಅಂತ ಹೇಳಿದ್ದಾರೆ ಅವರಿಗೆ. ಹಜರತೆ ಅಬ್ಬು ಮೂಸಾ ಜಂಗಿ ದೋಸ್ತ್ ಅಂತ ಇವ್ರಿಗೆ ಹೇಳಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತೆ ಅಬ್ಬು ಮೂಸಾ ಅವರು ಬರೀ ಒಂದು ಸೇಬು ಹಣ್ಣು ತಿಂದು ಏನ್ ಮಾಡಿದ್ರು? ಹೋಗಿ ಕ್ಷಮೆ ಕೇಳಕ್ ಹೋಗಿದ್ರು. ಒಂದು ಸೇಬು ಹಣ್ಣು ತಿಂದು, ಕಳ್ತನ ಮಾಡಿ ತಿಂದಿಲ್ಲ, ಮೋಸ ಮಾಡಿ ತಿಂದಿಲ್ಲ, ಬ್ಯಾರ್ಯಾರಿಗೆ ಹೊಡಿದು ಬಡಿದು ಮಾಡಿ ತಿಂದಿಲ್ಲ. ಏನೋ ಹೊಟ್ಟೆ ಹಸೋಗಿತ್ತು, ಅಲ್ಲಾನ ಪ್ರಾರ್ಥನೆ ಹೋಗಕ್ ಕೂತಿದ್ರು. ಹಳ್ಳನಿಂದ ಹರಿದು ಬಂತು ಸೇಬು ಹಣ್ಣು. ಹೊಟ್ಟೆ ಹಸು ಜಾಸ್ತಿ ಆಗಿದೆ. ಈಗ ಬಂದಿದ ತಕ್ಷಣ ತಗೊಂಡು ತಿಂದರು ತಿಂದರು ತಿಂದಿದ ನಂತರ ಒಂದೇ ತುತ್ತು ತಿಂದರು. ತಿಂದಿದ ನಂತರ ಯೋಚನೆ ಮಾಡಿದ್ರು, I I Moose I Abu Musa, ನೀನು ಯಾರು ಅನುಮತಿನಿಂದ ಇದು ಹಣ್ಣು ತಿಂದಿದೀಯಾ? ಈಗ ನೀ ತಿಂದಿದೀಯಾ, ಇದರಿಂದ ಒಂದು ಹಣಿ ರಕ್ತ ಆಗ್ತಿದೆ, ಆ ರಕ್ತದ ಹಣಿ ನಾಪಾಕ್ ಆಗಬಾರ್ದು. ಮೊದ್ಲಿಗೆ ಹೋಗಿ ಈ ಮಾಲೀಕನ ಕಡೆ ನೀ ಕ್ಷಮೆಯನ್ನು ಕೇಳಬೇಕು, ಮಾಫಿ ಕೇಳಬೇಕು. ಮೊದ್ಲಿಗೆ ಹೋಗು. ನಫ್ಸ್ ಬಂತು, ನಫ್ಸು ಇದು ನಫ್ಸ್ ಯಾವಾಗ ಬಂತು? ಅಲ್ಲಾನ ಪ್ರಾರ್ಥನೆ ಮಾಡಿದ ನಂತರ. ಇವತ್ತು ಆ ರೀತಿ ನಾವಲ್ಲ, ಸಿಕ್ಕಿದ್ರೆ ದೂರು, ಕಳ್ತನ ಮಾಡಿದ ನಂತರ ನಾವು ಹೇಳಂಗಿಲ್ಲ ನಾನು ಕಳ್ತನ ಮಾಡಿದೀನಿ ಅನ್ನೋದು. ನಮ್ಮ ಜನರು, ಮುಸಲ್ಮಾನ್ ಜನರು ಮೋಸ ಮಾಡ್ತಾರ, ಆದ್ರು ಮೋಸ ಮಾಡಿದ ನಂತರ ಹೇಳಂಗಿಲ್ಲ ನಾನು ಮೋಸ ಮಾಡಿದೀನಿ ಅನ್ನೋದು. ಎಲ್ಲೈತಿ ನಮ್ಮ ತಕ್ವ? ಎಲ್ಲೈತಿ ನಾವು ಇಮಾನಿನ ಜನರು? ಅವರಿದ್ರು ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ, ಹರಿದು ಬಂದಿತ್ತು, ಬರೀ ತಿಂದರು. ತಿಂದಿದ ನಂತರ ಮನಸ್ಸಿನಲ್ಲಿ ಏನು ಬಂತು? ಅಬು ಮುಸಾ ಮೊದ್ಲಿಗೆ ಕ್ಷಮೆ ಕೇಳು ಹೋಗಿ ಓಡಿ ಹೋದ್ರು. ಹೋಗಿ ಮೊದಲಿಗೆ ಕ್ಷಮೆ ಕೇಳಿದ್ರು. ಯಾರು? ಹಜರತ್ ಅಬ್ದುಲ್ಲಾ ಸೋಮೈ, ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಅವರ ಅಜ್ಜರದ ಹೆಸರಿದು ಹಜರತ್ ಅಬ್ದುಲ್ಲಾ ಸೋಮೈ. ಅವ್ರ ಕಡೆ ಹೋಗಿ ಏನ್ ಹೇಳಿದ್ರು? ನೀವು ತೋಟದ ಮಾಲೀಕ ಅದೀರಾ? ಹಾ, ನಾನ್ ತೋಟದ ಮಾಲೀಕ ಇದೀನಿ.
ಇದು ಸೇಬು ಹಣ್ಣು ನಿಮ್ಮ ತೋಟದಿದೆ, ಈಗ ಮಾಲೀಕ್ ತೋಟದ ಮಾಲೀಕ ಅಂದ್ರೆ ಅವ್ರಿಗೆ ಗೊತ್ತಿರ್ತದೆ ನನ್ನ ತೋಟದ ಸೇಬು ಹಣ್ಣು ಇದೇ ರೀತಿ ಇದೆ, ಇಷ್ಟು ಹಣ್ಣು ಕಾಯಾಗಿದೆ, ಇಷ್ಟು ಹಣ್ಣು ಹಣ್ಣಾಗಿದೆ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ಅವ್ರ ಹಣ್ಣು ನೋಡಿ ಗೊತ್ತಿಡ್ತಾರೆ, ಹಾ ನನ್ನ ತೋಟದ ಹಣ್ಣು ಎದಕ್ ಬಂದಿದ್ಯಾ, ನಾನು ಈ ರೀತಿ ಹಣ್ಣು ತಿಂದಿದ್ದೀನಿ, ನನಗೆ ಕ್ಷಮೆ ಮಾಡಿಬಿಡ್ರಿ. ಅಲ್ಲಾಹು ಅಕ್ಬರ್, ಹಣ್ಣು ತಿಂದಿದ್ದೀನಿ ಕ್ಷಮೆ ಮಾಡಿಬಿಡ್ರಿ, ಮಾಫಿ ಕೆಳಗ ಬಂದಿದ್ದೇನೆ. ಅಲ್ಲಾಹು ಅಕ್ಬರ್. ಇವತ್ತು ಪ್ರೀತಿಯ ಸಹೋದರರೇ, ಅವಾಗಿನ ಕಾಲದಲ್ಲಿ ತಕ್ವಾನ ಹಾಗೆ ಇತ್ತು, ಮುಸಲ್ಮಾನರ ಹಾಗಿದ್ರು, ಈಮಾನನ ಅದೇ ರೀತಿ ಇತ್ತು. ಅವಾಗ ಜನರು ನೋಡಿದ್ರೆ ಭಯ ಪಡ್ಕೊಂತಿದ್ರು ಇಂತಹ ತಕ್ವಾ ಜನರಿಗೆ, ಮುತ್ತಕಿ ಜನರಿಗೆ. ಕಾಲಿನ ತಳಗೆ ಬಂದು ಅವರು ಸೇವೆ ಮಾಡ್ತಿದ್ರು. ಏಕೆ? ಇವರು ನಮಾಜಿನ ಮುತ್ತಕಿ ಪರ್ಹೆಜಾರ್, ಯಾವತ್ತು ಸುಳ್ಳು ಹೇಳಂಗಿಲ್ಲ ಇವರು, ಯಾವತ್ತು ಅಂತ ಇಂಥ ಜನರ ಭಯ ಪಡ್ಕೊಳ್ತಿಲ್ಲ, ಬರೀ ಅಲ್ಲಾಹನಿಂದ ಭಯ ಪಡ್ಕೊಂಡು ಜೀವನ ಮಾಡೋರು. ಇವತ್ತು ನಮ್ಮ ಮೇಲೆ ಇಂತಹ ದುಃಖಗಳು, ಕಷ್ಟಗಳು ಎಲ್ಲೆಲ್ಲಿ ನೋಡಿದ್ರೆ ಕೆಟ್ಟ ಅಕ್ಷರದಿಂದ ನಮ್ಗೆ ಯೂಸ್ ಬಳಸಾಕೊಂತಿದಾರ, ನಮ್ಮ ಮನಸ್ಸಿಗೆ ನೋವು ಮಾಡಕೊಂತಾರ. ಕಾರಣ ಏಕೆ? ನಮ್ಮ ಮನಸ್ಸಿನ ತಗೊಂಡು, ಹೃದಯನ ತಗೊಂಡು, ದೇಹ ಇದು ಕೂದಲನ್ನ ತಗೊಂಡು ಕಾಲು ತನಕ ಒಂದೂರು ನಮ್ಮ ಪಾಯಿಂಟ್ ಏನಾದ್ರೂ ಸಿಗ್ತೈತಿ ಸುನ್ನತಿನ ಪ್ರಕಾರ? ಏನು ಇಲ್ಲ. ಅಷ್ಟು ನಾವು ಇಮಾನಿನ ದಾರಿನ ದೂರ ಆಗ್ಬಿಟ್ಟಿದ್ದೀವಿ. ಇದು ಅಕ್ಷರ ನಾವು ಜಾಸ್ತಿ ಕೇಳಿರಬಹುದು. ಮೊದ್ಲಿಗೆ ನಮ್ಮ ಮುಸಲ್ಮಾನ್ ಜನರಿಗೆ ಸಾಹೇಬರು ಅಂತ ಕರಿತಿದ್ರು. ಏನು ಸಾಹೇಬರು? ಬಾರಿಯ ಸಾಹೇಬರು, ಕುಂದರಿಯ ಸಾಹೇಬರು. ಇವತ್ತೇನಂತಾರ? ಏ ಸಾಬಾ, ಇದು ಎಲ್ಲಿಂದ ಬಂತು? ಈ ರೀತಿ ಎದಕ್ ಕರೆಯಾಕ್ ಕುಂತಿದ್ದಾರೆ? ಮೊದ್ಲಿಗೆ ಜನರು ಈ ರೀತಿ ಹೆಸರು ಹೇಳೋದ ಮುಂಚೆ ನಲ್ವತ್ತು ಸಾರಿ ಯೋಚನೆ ಮಾಡ್ತಿದ್ರು. ಇವತ್ತು ನಲ್ವತ್ತು ಸಾರಿ ಅಲ್ಲ, ತಕ್ಷಣ ಹೇಳ್ತಾರೆ ಏ ಬಾ ಇಲ್ಲಿ. ಇವತ್ತು ನಾವು ಈ ಮರ್ಯಾದೆ ಕಳ್ಕೊಂಡ ಕಾರಣ ಏಕೆ? ಸುನ್ನತೆ ಮುಸ್ತಫಾನ ದೂರ ಆಗಿದ್ದೀವಿ, ಅಲ್ಲಾಹನ ಪವಿತ್ರವಾದ ಮನಿನ ನಾವು ದೂರ ಆಗಿದ್ದೀವಿ. ನೀವು ಮುತ್ತಕಿ ತಕ್ವಾಗಿ ನೋಡ್ರಿ, ಅಲ್ಲಾಹು ಅಕ್ಬರ್. ನೀವು ಅವ್ರಿಗೆ ಹೇಳೋದು ಅವಶ್ಯಕತೆ ಇಲ್ಲ, ನಾನ್ ನಮಾಜಿ, ನಾನು ಮುತ್ತಕಿ, ನಾನು ಹಾಜಿ, ನಾನು ರೋಜ ಇಡವ, ನಾನು ಜಕಾತ್ ಕೊಡವ, ನಾನು ಸುನ್ನತೆ ಪಾಲನೆ ಮಾಡುವ, ನೀವು ಹೇಳೋದು ಅವಶ್ಯಕತೆ ಇಲ್ಲ. ನಿಮ್ಗೆ ನೋಡಿ ಮೇಲೆ ಹೇಳ್ತಾರ ಬಾರಿ ಸಾಹೇಬರು ಅಂತ ಸಲಾಂ ಕೊಟ್ಟು ಮೊದಲಿಗೆ ಮರ್ಯಾದೆ ಕೊಡುತ್ತಾರೆ. ಮುತ್ತಕಿ ಆಗಿರಿ ನೋಡ್ರಿ ನೀವು. ಅವಾಗ ನೋಡಿ ಮೊದ್ಲಿಗೆ ತಕ್ಷಣ ಹೇಳ್ತಿದ್ರು ಅಲ್ಲಾಹು ಅಕ್ಬರ್. ಇವತ್ತು ಜನರಿಗೆ ಈ ರೀತಿ ಸಿಗೋದು ಕಾರಣ ಏಕೆ? ಬಹಳಷ್ಟು ಹಳ್ಳಿಗಳಲ್ಲಿ ಇಸ್ಲಾಂ ದೂರ ಆಗಿದಾರ. ನಮಾಜಿ ಕರೆದಿದ್ರೆ ನಮಾಜಿನ ಏನ್ ಸಿಗ್ತೈತಿ, ನಮಾಜಿನ ಏನ್ ಸಿಗ್ತೈತಿ ಪ್ರಶ್ನೆ ಮಾಡ್ತಿರ್ತಾರ. ನೀವು ಯಾವಾಗ ತಗೊಂಡಿದ್ದೀರ ನಮಾಜಿನಿಂದ ತಗೊಂಡಿದ್ರೆ ಅವಾಗ ಗೊತ್ತಾಗ್ತಿತ್ತು ನಿಮ್ಗೆ ನಮಾಜ್ ಅಂದ್ರೆ ಏನು ಗೊತ್ತಾಗ್ತಿತ್ತು. ಇವ್ರು ಎಲ್ಲಾರು ಅಲ್ಲಾಹನ ಸಂತರು ಹೇಗೆ ಅಂತ ದೊಡ್ಡವಾದ ಸ್ಥಾನ ಪಡ್ಕೊಂಡ್ರು ನಮಾಜನಿಂದ, ಸುನ್ನತೆ ಮುಸ್ತಫಾನಿಂದ, ಶರೀಅತನಿಂದ. ಅದ್ರ ಮೇಲೆ ಪಾಲನೆ ಮಾಡಿದ ನಂತರ ದೊಡ್ಡವಾದ ಸ್ಥಾನ ತಗೊಂಡಿದ್ದಾರೆ. ಆಮೇಲೆ ಹೋಗಿ ಇಂತಹ ಗೌರವ ಅವರಿಗೆ ಸಿಕ್ಕಿದೆ. ಅಲ್ಲೇ ತನಕ ಅವ್ರಿಗೆ ಏನು ಸಿಕ್ಕಿದ್ದಿಲ್ಲ. ಇವತ್ತು ನಮ್ಗೆ ಈ ರೀತಿಯ ಅವಮಾನ ಆಗೋದ್ ಕಾರಣಕ್ಕೆ ನಾವು ಸುನ್ನತಿನ ದೂರ ಆಗಿದ್ದೀವಿ, ನಮಾಜಿನ ನಾವು ದೂರ ಆಗಿದ್ದೀವಿ. ಪ್ರಪಂಚದ ಎಲ್ಲ ಟೆನ್ಷನ್ ಇದೆ, ಆಖಿರತಿನ ಈ ಭೂಲೋಕದ ಎಲ್ಲ ಟೆನ್ಷನ್ ಇದೆ, ಪರಲೋಕದ ನಮ್ಗೆ ಟೆನ್ಷನ್ ಇಲ್ಲ. ಪ್ರಪಂಚದಲ್ಲಿರುವ ಮನಿದು ಟೆನ್ಷನ್ ಇದೆ, ನಾವು ಹೋಗಿ ಕಾಯಂ ಇರೋದು ಮನಿದ ಬಗ್ಗೆ ನಮ್ಗೆ ಟೆನ್ಷನ್ ಇಲ್ಲ. ಈ ಪ್ರಪಂಚದ ಯಾರಾದ್ರೂ ಏನಾದ್ರೂ ನಿಮ್ಗೆ ಲೆಕ್ಕ ಕೇಳಿದ್ರೆ ಅದರ ಬಗ್ಗೆ ಟೆನ್ಷನ್ ಇದೆ. ಹಶರ್ ಮೈದಾನ್ನಲ್ಲಿ ಹೋಗಿ ಅಲ್ಲಾಹನ್ ಕಡೆ ನಿಮ್ಮ ಅರವತ್ತು ವರ್ಷದ ಜೀವನದ ನೀವು ಲೆಕ್ಕ ಕೊಡ್ಬೇಕು, ಅದರ ಬಗ್ಗೆ ನಮ್ಗೆ ಟೆನ್ಷನ್ ಇಲ್ಲ. ನಾವು ಎಷ್ಟು ದೂರ ಆಗಿದ್ದೀವಿ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಬರೀ ಅಲ್ಲಾಹನ್ಗೆ ಭಯ ಪಡ್ಕೊಂಡು ಅಳತಿದ್ರು, ದುವಾ ಮಾಡ್ತಿದ್ರು. ಖಾನಾ ಕಾಬಾನಲ್ಲಿ ಏನ್ ಹೇಳ್ತಿದ್ರು ಗೊತ್ತಾ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು?
ಯಾರಿಗೆ ಅಬ್ದುಲ್ ಖಾದರ್ ಜಿಲಾನಿ ಅವರು ಈ ಖಾನಾ ಕಡೆ, ಖಾನಾ ಕಾಬಾ ಕಡೆ ಮುಂದೆ ಕುಂತೆ ಅಳಕಂದ್ರೆ ಯಾರಿಗೆ ಗೊತ್ತಿದ್ದಿಲ್ಲ. ಚೀರಾಡಿ ದುವಾ ಮಾಡ್ತಿದ್ರು, ಅಯ್ಯ ಅಲ್ಲಾ, ನಾಳೆ ಕಯಾಮತ್ ದಿನದಲ್ಲಿ ಅಲ್ಲ ನನ್ಗೆ ಕುಳ್ಳ ಮಾಡಿ ಎಬಸು ಯಾ ಅಲ್ಲಾ, ನಂಗೆ ಕಯಾಮತ್ ದಿನದಲ್ಲಿ ನನ್ಗೆ ಕುಳ್ಳ ಮಾಡಿ ಅಲ್ಲ, ನನ್ನ ಕಣ್ಣು ತೆಗೆದ್ಬಿಡಿ ಅಲ್ಲ. ಇದು ನಮ್ಮ ಪೀರ ಮುರ್ಷಿದ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಕುಂತಿದ್ದಾರೆ. ಯಾ ಅಲ್ಲಾ, ನಂಗೆ ಕುಳ್ಳ ಮಾಡಿ ಎಬಸು ಯಾ ಅಲ್ಲಾ. ಎಷ್ಟೋ ಜನರು ದೂರಿದ್ರು ಖಾನಾ ಕಾಬಾನಿಂದ, ಎಲ್ಲಾರು ಜನರು ದುವಾ ಕೇಳ್ತಿದ್ರು. ಒಂದು ಚಾದರ್ ಹಾಕೊಂಡು ಈ ರೀತಿ ಅಳದು ದುವಾ ಮಾಡಕ್ ಕುಂತಿದ್ದಾರೆ ಖಾನಾ ಕಾಬಾದ ಗಾಡಿ ಹಿಡಿದು. ಇದು ಯಾರು ಈ ರೀತಿ ದುವಾ ಮಾಡಕ್ ಕುಂತಿದಾರ ಅಂತ ಸಮೀಪ ಹೋಗಿ ಚಾದರ್ ತೆಗೆದು ಹೇಗೆ ನೋಡ್ಬೇಕಾಗಿತ್ತು. ಇಡೀ ಔಲಿಯಾ ಅಲ್ಲಾಹನ ಸರ್ದಾರು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅಳದು ದುವಾ ಮಾಡಕ್ ಕುಂತಿದ್ದಾರೆ, ಅಬ್ದುಲ್ ಖಾದರ್ ಜಿಲಾನಿ ದುವಾ ಮಾಡಕ್ ಕುಂತಿದ್ದಾರೆ. ಯಾ ಅಲ್ಲಾ, ನಂಗೆ ಕುಳ್ಳ ಮಾಡಿ ಎಬಸು ಯಾ ಅಲ್ಲಾ. ಇವತ್ತು ಪ್ರೀತಿಯ ಸಹೋದರಿ, ನಾವು ಕುಳ್ಳರಾಗಿದೆ ಪ್ರಪಂಚದಲ್ಲಿ. ಇವತ್ತು ನಮ್ಗೆ ಇವತ್ತಿಗಾಗಿ ಬುದ್ಧಿ ಬಂದಿಲ್ಲ. ನಾವು ಎಷ್ಟು ರಸೂಲ್ ಅಲ್ಲಾಹನ ಪ್ರೀತಿ ದೂರ ಆಗಿದ್ದೀವಿ. ಈ ಕಣ್ಣು ರಸೂಲ್ ಅಲ್ಲಾಹನ ರೋಜಾ ರಸೂಲ್ ನೋಡೋದು ಕಣ್ಣು, ಈ ಕಣ್ಣು ರಸೂಲ್ ಅಲ್ಲಾಹಗೆ ಕನಸಿನಲ್ಲಿ ನೋಡೋದು ಕಣ್ಣು, ಈ ಕಣ್ಣು ಶೇಖ್ ಅಬ್ದುಲ್ ಖಾದರ್ ಜಿಲಾನಿಗೆ ನೋಡೋದು ಕಣ್ಣು. ಈ ಕಣ್ಣಿಗೆ ಜಿಯಾರತ್ ಇದಕ್ಕಾಗುತ್ತಿಲ್ಲ, ಯಾಕಂದ್ರೆ ನಮ್ಮ ಕಣ್ಣು ಆ ರೀತಿ ತಪ್ಪು ಮಾಡಕ್ ಕುಂತಿದೆ, ನಮ್ಮ ಮನಸ್ಸು ಆ ರೀತಿ ಅಲ್ಲಾಹನ ಜಿಕ್ರಿನ ದೂರ ಆಗಿದೆ. ಪ್ರೀತಿಯ ಸಹೋದರರೇ, ಇವತ್ತಿನ ಉದ್ದೇಶ ಏನಿತ್ತು? ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಅಲ್ಲಾಹನ ಸಂತರಿಗೆ ಭಯವಾಗಲಿ ದುಃಖವಾಗಲಿ ಯಾವತ್ತೂ ಇರಲಿಲ್ಲ. ಯಾರಿಂದ ಭಯ ಪಡ್ಕೊಂತಿಲ್ಲ ಅವರು, ಬರೀ ಟೆನ್ಷನ್ ಏನ್ ತಗೊಂತಿಲ್ಲ. ಏನಿದ್ರೆ ಅಲ್ಲಾಹನ ಮೇಲೆ ಬಿಡ್ತಿದ್ರು, ಏನಿದ್ರೆ ಅಲ್ಲಾಹನ ಮೇಲೆ ಬಿಡ್ತಿದ್ರು. ಮತ್ತು ಅಲ್ಲದೀನ ಆಮನು, ಆ ರೀತಿ ಈಮಾನ್ ತಂದಿದ್ರು. ಅಲ್ಲದೀನ ಆಮನು ಯತ್ತಕೂನ್, ತಕ್ವಾ ರೀತಿ ಇದ್ರು. ತಕ್ವಾ, ತಕ್ವಾ ಎದಕ್ಕೆ ಹೇಳ್ತಾರೆ? ಈಗ ಒಂದು ರೂಮ್ ನಲ್ಲಿ ನೀವು ಕುಂತಿದ್ದೀರಾ, ನಿಮ್ಮ ಸಮೀಪ ಒಂದು ಶರಾಯಿದು ಬಾಟ್ಲಿ ಇಟ್ಟಿದಾರ. ಶರಾಬ್ ಜೈಸೆ ದಾರು ಬೋಲ್ತೆ ಹೈ, ಶರಾಯಿದು ಬಾಟ್ಲಿ ಇಟ್ಟಿದಾರ. ಒಂದು ರೂಮ್ ನಲ್ಲಿ ನೀವೇ ಮತ್ತು ಶರಾಯಿ ಬಾಟ್ಲಿ ಅಷ್ಟೇ ಇದೆ. ರೂಮ್ ಬಂದಿದೆ, ಕಿಟಕಿನ ಬಂದಿದೆ, ಯಾರು ನೋಡಕ್ ಕುಂತಿಲ್ಲ, ಯಾರು ನೋಡಕ್ ಕುಂತಿಲ್ಲ. ಆದ್ರೆ ಶರಾಯಿ ಕೊಡೋದು ಇಚ್ಛೆನೇ ಇದೆ. ನೀವು ದಾರು ಕುಡಿಯೋರು, ಶರಾಯಿ ಮಾಡೋರು, ಏನಾದ್ರೆ ಹರಾಮಿನ ವಸ್ತು ಇಟ್ಟಿದ್ದಾರೆ ಅಂತ ಏನಾದ್ರೆ ಎಕ್ಸಾಂಪಲ್ ಇಟ್ಕೊರಿ. ಮುಂದೆ ಅಕ್ಕಪಕ್ಕದಲ್ಲಿ ಯಾರು ಜನರನ್ನ ನೋಡಕ್ ಕುಂತಿಲ್ಲ, ನಾನೇ ಒಬ್ಬನಾದೀನಿ, ಆಯ್ತು ಒಂದು ಆಂಟಿ ಹೊಡಿದ್ ಬಿಡೋಣ. ಇದಕ್ಕೆ ತಕ್ವ ಅನ್ನೋದಿಲ್ಲ. ತಕ್ವ ಇದಕ್ಕೆ ಹೇಳ್ತಾರೆ, ಯಾರು ನನ್ಗೆ ನೋಡಕ್ ಕುಂತಿಲ್ಲ, ನನ್ನ ಮುಂದೆ ಹರಾಮಿನ ವಸ್ತು ಇಟ್ಟಿದಾರ, ಆದರೆ ಪ್ರಪಂಚ ಜನರು ಯಾರು ನೋಡಕ್ ಕುಂತಿಲ್ಲ ಅಂದ್ರೆ ಆಯ್ತು, ಆದ್ರೆ ಅಲ್ಲಾಹ್ ನನಗೆ ನೋಡಕ್ ಕುಂತಿದ್ದಾನ, ಅಲ್ಲಾಹ್ ನನ್ಗೆ ನೋಡಕ್ ಕುಂತಿದ್ದಾನ. ಇದಕ್ಕೆ ತಕ್ವಾ ಅಂತಾರ. ತಕ್ವಾ ಇವತ್ತು ಎಲ್ಲಾ ಜನರಿಗೆ ಲಕ್ವಾಗ್ಬಿಟ್ಟೈತಿ, ಲಕ್ವಾಗ್ಬಿಟ್ಟೈತಿ ಇವತ್ತು ಎಲ್ಲಾರ ಜನರಿಗೆ. ತಕ್ವಾ ದೂರು, ಮಾತು ಮಾತಿಗೆ ಹರಾಮಿನ ದುಡ್ಡು, ಮಾತಿ ಮಾತಿಗೆ ಮೋಸ ಮಾಡಿ ದುಡಿಯೋದು ದುಡ್ಡು, ಮಾತು ಮಾತಿಗೆ ಎಷ್ಟೆಷ್ಟು ಜನರಿಗೆ ಬೆಳೆಸಿ ದುಡಿಯೋದು ದುಡ್ಡು. ಸ್ವಲ್ಪ ಭಯ ಇಲ್ಲ. ಯಾರಾದ್ರೆ ಕಾಲರ್ ಪಟ್ಟಿ ಹಿಡಿಯೋದು ಕೇಳಿದ್ರೆ ಅವಾಗ ತಕ್ಷಣ ಭಯ ಇರುತ್ತದೆ. ಈ ಭಯ ಕಾಲರ್ ಪಟ್ಟಿ ಬರೋದು ಮುಂಚೆನೆ ಆ ಒಂದು ಸಾರಿ ಭಯ ನಿಮ್ಮ ಮನಸ್ಸೊಳಗೆ ಬಂದಿದ್ರಿ ಇಂಥ ಸ್ಥಾನ ನಿಮ್ಗೆ ಸಿಗ್ತಿದ್ದಿಲ್ಲ. ಅಲ್ಲ ನನ್ಗೆ ನೋಡಕ್ ಕುಂತಿದ್ದಾನ, ಅಲ್ಲ ನನಗೆ ನೋಡಕ್ ಕುಂತಾನ, ಈ ಭಯ ನಾವು ಇರ್ಬೇಕಿತ್ತು. ಅದಕ್ಕೆ ತಕ್ವಾ ಅಂತಾರ, ತಕ್ವಾ ಅಂತಾರ. अल्लाह रब्बुल इज्जत हम तमाम लोगों को मुत्तकी बनकर जिंदगी गुजारने की तौफीक अता फरमाए। अल्लाह रब्बुल इज्जत हम तमाम लोगों को तकवे के साथ जिंदगी गुजारने की तौफीक अता फरमाए। अल्लाह रब्बुल इज्जत पंजतन पाक के साथ हम तमाम लोगों को गौसे पाक के बताए हुए तरीके पे चलने की तौफीक अता फरमाए। अल्लाह रब्बुल इज़्ज़त हम तमाम लोगों को शेख अब्दुल कादिर जीलानी के बताए हुए तरीके पे चलने की तौफीक अता फरमाए, सुन्नत के पाबंद रहने की तौफीक अता फरमाए। या अल्लाह, मेरे यहाँ पर वाज़ व नसीहत में आज जो कुछ भी बातें मैंने तकवा के मुताबिक, तेरे खौफ के मुताबिक, तेरे महबूब की मोहब्बत के मुताबिक, ईमान के मुताबिक, शेख अब्दुल कादिर जिलानी की मोहब्बत के मुताबिक मैंने जो कुछ बातें बताई मेरे मौला, सबसे पहले तेरे हबीब का वास्ता देकर, पंजतन पाक का वास्ता देकर, उस तकवे के मुताबिक पहले मुझे बना मेरे मौला। सबसे पहले हक की बात के साथ साथ मुझे उस पर अमल पैरा रहने वाले बना मेरे मौला। या अल्लाह, जो जो भी हजरात यहाँ पर आकर इस वाज़ व नसीहत को सुने हैं या इस फोन के जरिए सुनने वाले हैं मेरे मौला, उन तमाम लोगों को भी या अल्लाह तेरे महबूब के तरीके पे चला मेरे मौला। या अल्लाह, मेरे आज इस वाज़ व नसीहत में, मेरे कहने चलने में कोई भी अल्लाह ज़बान से अगर गलत अल्फाज निकले हों तो या अल्लाह मेरी इस खता को माफ़ अता फरमा। इन तमाम लोगों को तेरे बारगाह बना, मैं तेरे बारगाह में गवाह बनाकर मैं तौबा करता हूँ। अस्तगफिरुल्लाह अस्तगफिरुल्लाह रब्बी मिन कुल्ली ज़म्बि व खतियतिन व अतूबु इलैह। व आखिर दावाना अल्हम्दुलिल्लाहि रब्बिल आलमीन। अस्सलामु अलैकुम रहमतुल्लाहि तआला बरकातुहू। और एक ऐलान सुन लें, अभी ग्यारहवीं शरीफ का महीना भी चल रहा है। अल्हम्दुलिल्लाह तीन साल से बहुत ज़्यादा कसीर तादाद में हमारे बेनकनकुंडा की सरज़मीन पर बहुत से हजरात, बहुत से मुसलमान लोग ख़त्म कादरिया और कुरान खानी मंजिल शरीफ वगैरह पढ़ा रहे हैं। हमारे मदरसे के बच्चे भी हर घर में जाकर ख़त्म कादरिया वगैरह पढ़ कर आते हैं। और फिर उसके बाद पिछले साल की तरह इस साल भी कोई परेशानी वगैरह आपके घरों में ना आए। जैसा कि ಹೋದ ಸಾರಿ ಬಹಳಷ್ಟು ಮನೆಯವ್ರು ಹೇಳಿದ್ರು, ನಾವು ಮುಂಚೆನೆ ನಮ್ಮ ಮನೆಯಲ್ಲಿ ನಾವು ಗ್ಯಾರವಿ ಮಾಡಿದ್ವಿ, ಹಜರತ್ರ ಮನೆ ಬಿಟ್ಟು ಬೇರೆ ಮನೆ ಕರ್ಕೊಂಡು ಹೋದ್ರು, ಈ ರೀತಿ ಬಹಳಷ್ಟು ಸಮಸ್ಯೆಗಳು ಬರ್ತಿರ್ತಾರ. ಆದ್ರೆ ನಾನು ಮುಂಚೆ ಹೇಳಕ್ ಕುಂತಿದ್ದೀನಿ, ಈ ಇಡೀ ತಿಂಗಳ ಗ್ಯಾರವಿ ಶರೀಫ್ ತಿಂಗಳ ಇದೆ, ಯಾವತ್ತು ನೀವು ಮಾಡಬಹುದು. ಹಂಗೇನಾದ್ರೆ ನೀವು ಖತ್ಮೆ ಕಾದ್ರಿಯ ಓದಿಸೋದು ಇದ್ದರೆ ಎರಡು ಮೂರು ಐದು ದಿನ ಮುಂಚೆ ನೀವು ಕಾಲ್ ಮಾಡಿ ನೀವು ಹೇಳಬೇಕು, ಎಲ್ಲಾರು ಹೇಳಬೇಕು ನಿಮ್ಮ ಮನೇಲಿ ಈ ರೀತಿ ಓದಿಸಿದ್ರೆ, ಹಜರತ್ ನಾವು ಈ ದಿನದಲ್ಲಿ ಈ ಡೇಟ್ಗೆ ನಮ್ಮ ಮನೆಯಲ್ಲಿ ಗ್ಯಾರವಿ ಶರೀಫ್ ಮಾಡಕ್ ಕುಂತಿದ್ದೀವಿ, ಈ ದಿನದಲ್ಲಿ ನೀವು ಬೇರೆ ಯಾರಾದ್ರೆ ಮನೆಯೊಳಗೆ ಹೋದಾಗ ಹೊಂಟಿದ್ರೆ ಏನಿಲ್ಲ ಮಕ್ಕಳಿಗೆ ತಗೊಂಡು, ಯಾಕಂದ್ರೆ ನಿಮ್ಗಿಂತ ಮುಂಚೆ ಬೇರೆಯವರು ಈ ರೀತಿ ಫೋನ್ ಮಾಡಿ ಹೇಳಿರ್ತಾರ, ನೀವೇ ಅದೇ ರೀತಿ ಕಡ್ಡಾಯವಾಗಿ ಮಾಡ್ಕೊಂಡ್ ಬಿಡ್ತೀರಾ. ನಾನು ಹೇಳ್ತೀನಿ, ಇಲ್ಲ ಅವ್ರು ಮುಂಚೆ ಹೇಳಿದಾರ, ಅವ್ರ ಮನೆಗೆ ನಾವು ಕರ್ಕೊಂಡು ಹೊಂಟಿದೀವಿ, ಇಲ್ಲಿ ನೀವು ಸಿಟ್ಟು, ನಿಮ್ಮ ಸಿಟ್ಟು ಮತ್ತೆ ಎಲ್ಲೆಲ್ಲಿ ಹಾರಾಡ್ತೈತದು, ಎಲ್ಲೆಲ್ಲಿ ಹೋಗ್ಬಿಡ್ತೈತಿ ಮತ್ತೆ ಅವ್ರ ಅವ್ರ ಮೇಲೆ ಅವ್ರ ಮೇಲೆ ಅವ್ರ ಮೇಲೆ. ಆ ರೀತಿ ಅವ್ರಿಗೆ ತೊಂದರೆ ಆಗ್ಬಾರ್ದು, ನನ್ಗೆ ತೊಂದರೆ ಆಗ್ಬಾರ್ದು, ನಮ್ಮ ಮದ್ರಸ ಮಕ್ಕಳಿಗೆ ಓದಿರೋ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು. ಮುಂಚೆನೆ ತಿಳಿಸ್ರಿ, ಹಜರತ್ ಈ ರೀತಿ ನಾವು ಈ ಡೇಟ್ಗೆ ನಾವು ಖತ್ಮೆ ಕಾದ್ರಿ ಓದಿಸಿದ್ದಿದೆ, ಮಂದಿ ನಾವು ಮನೆಯಲ್ಲಿ ಗ್ಯಾರವಿ ಶರೀಫ್ ಮಾಡ್ಕೊಂತಿದ್ವಿ, ಗ್ಯಾರವಿ ಶರೀಫ್ ಒತ್ತಿಗೆ ನೀವು ಯಾವತ್ತು ಮಾಡ್ಸ್ರಿ, ಒತ್ತಿಗೆ ಏನ್ ಸಂಬಂಧ ಇಲ್ಲ, ಮತ್ತು ಖತ್ಮೆ ಕಾದ್ರಿ ಓದಿಸೋದು ಏನಿದೆ ಅದು ಎಲ್ಲ ಏನಿದೆ ಅದಕ್ಕೆ ಮುಂಚೆನೆ ಹೇಳ್ಬೇಕು. ಯಾಕಂದ್ರೆ ಮಕ್ಕಳ ಮೇಲೆ ಬೇರೆ ಕಡೆ ಹೋಗಿರ್ತಾರ. ಇಲ್ಲೇ ನಿಮ್ಮ ಬೆನ್ಕನ್ಗೊಂಡ ಅಷ್ಟೇಂತಿಲ್ಲ, ಅಲ್ಹಮ್ದುಲಿಲ್ಲಾ ನಮ್ಮ ಬೆನ್ಕನ್ಗೊಂಡದ ಮಕ್ಕಳು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಹೋಗಿ ಓದಿ ಬರಾಕ್ ಕುಂತಿದಾರ. ಹೋದ ವರ್ಷ ಎರಡು ವರ್ಷ ಐತ್ರಿ, ಅಕ್ಕಪಕ್ಕದ ಹಳ್ಳಿಯಲ್ಲಿ ಹೋಗಿನೂ ಓದಿ ಬರಾಕ್ ಕುಂತಿದಾರ. ಇಂತಹ ಮದೆ ಕರ್ಕೊಂಡ್ ಹೋಗ್ತಿದ್ರೆ ಯಾರು ಗೊತ್ತಿಲ್ಲ. ಅಲ್ಲಾಹ್ ರಬ್ಬ್ ಇಜ್ಜತ್ ರಸೂಲ್ ಅಲ್ಲಾಹನ ಸದ್ಕಿನ ಇಂತಹ ಶಕ್ತಿ, ಇಂತಹ ಜ್ಞಾನ ನಮ್ಮ ಊರಿನ ಮಕ್ಕಳಿಗೆ ಕೊಟ್ಟಿದ್ದಾನೆ ಅಲ್ಲಾಹ್ ರಬ್ಬ್ ಇಜ್ಜತ್. ಇದ್ರ ನಮ್ಮ ಬೆನ್ಕನ್ಕೊಂಡ ಬೆಳ್ತಾ ಇರ್ಲಿ, ಮಕ್ಕಳು ಜಾಣತನ ಆಗ್ಲಿ. ಇದೇ ರೀತಿ ಬ್ಯಾರೆ ಊರ್ ಕಡೆ ಹೋಗಿ ನಮ್ಮ ಬೆನ್ಕನ್ಕೊಂಡದ ಹೆಸರನ್ನು ಇನ್ನೂ ಒಳ್ಳೆತನ ಮಾಡಿ ಬರ್ಲಿ ನಮ್ಮ ಮಕ್ಕಳು ಇನ್ಶಾಲ್ಲ. ಅದಕ್ಕೆ ಗ್ಯಾರವಿ ಶರೀಫ್ ಇದೆ, ನೀವು ಯಾವತ್ತು ಮಾಡಬಹುದು ಇನ್ಶಾಲ್ಲ ತಬಾರಕ ತಾಲ. ಮಾಡೋದು ಮುಂಚೆ ಏನಿದೆ ಒಂದು ಎರಡು ಮೂರು ದಿನ ನಾಲ್ಕು ದಿನ ನೀವು ಮುಂಚೆ ತಿಳಿಸ್ರಿ, ಈ ರೀತಿ ನಾವು ಡೇಟ್ ಕೊಡ್ತೀವಿ ಇನ್ಶಾಲ್ಲ ತಾಲ, ಹಿಂಗೈತ್ರಿ ಹಿಂಗ ಓದಿಸ್ರಿ ನಾವು ಹೇಳ್ತೀವಿ. ठीक है इंशाअल्लाह ताला। जो हजरत सुन्नत में नमाज पढ़े वो सुन्नत नमाज।